ಅಫಜಲ್ಪುರ್ ತಾಲೂಕಿನ 12 ಗ್ರಾಮ ಪಂಚಾಯಿತಿಗಳಿಗೆ ಸುಮಾರು 2500 ಮನೆಗಳು ವಸತಿ ಯೋಜನೆಗಳಿಂದ ಮನೆಗಳ ಅನುಮತಿ ಸಿಕ್ಕಿದ್ದು, ಹಲವು ಕಡೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಸಭೆಗಳನ್ನು ನಡೆಸಿದ್ದಾರೆ. ಆದರೆ ತಾಲೂಕಿನ ಭಂಕಲ್ಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಉಡ್ಚಾಣಹಟ್ಟಿ ಹೊಸ ಬಡಾವಣೆಯಲ್ಲಿ ಇಬ್ಬರು ವೃದ್ಧ ದಂಪತಿಗಳಿಗೆ ಮನೆಯಿಲ್ಲದೆ ಹಳೆಯ ಅಂಗನವಾಡಿ ಕೇಂದ್ರದಲ್ಲಿ ವಾಸ ಮಾಡುತ್ತಿದ್ದಾರೆ. ವಿಪರ್ಯಾಸ ಎಂದರೆ ವೃದ್ಧ ಅಜ್ಜನಿಗೆ ಕಣ್ಣು ಕಾಣುವುದಿಲ್ಲ. ಅಜ್ಜಿಯ ಕಾಲು ಮುರಿದುಕೊಂಡು ನರಳಾಡುತ್ತಾ ಗುಡಿಸಲಲ್ಲಿ ಬಿದ್ದಿದ್ದಾಳೆ. ಆದರೆ ಇಲ್ಲಿವರೆಗೆ ಯಾರೊಬ್ಬ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇವರ ಕಡೆ ಇಣುಕಿ ಸಹ ನೋಡಿಲ್ಲ. ಇಂದು ನಮ್ಮ ವರದಿಗಾರರ ವೃದ್ಧ ದಂಪತಿಗಳಾದ ಶಶಿಕಲಾ, ಸಂಜಯ್ ಕುಮಾರ್ ನಾವಿ ವಾಸಸ್ಥಳಕ್ಕೆ ಭೇಟಿ ನೀಡಿದಾಗ ಇಂಥದ್ದೊಂದು ಹೃದಯ ವಿದ್ರಾವಕ ಘಟನೆ ಕಂಡು ಬಂದಿದೆ.
ಅಜ್ಜಿ, ನಮಸ್ಕಾರ ರೀ. ಹಾಂ ರೀ. ಏನು ರೀ ಅಜ್ಜಿ ನಿಮ್ಮ ಹೆಸ್ರು? ಶಶಿಕಲಾ ರೀ.
ವಸತಿ ಯೋಜನೆಗಳಿಂದ ಬಂದಿರುವ ಮನೆಗಳ ಹಂಚಿಕೆ ಗ್ರಾಮ ಸಭೆಗಳನ್ನ ನಡೆಸಿ ಸೂಕ್ತ ಬಡ ಕುಟುಂಬಗಳಿಗೆ ಹಂಚಿಕೆ ಮಾಡಿದ್ದೇವೆ ಎನ್ನುತ್ತಿರುವ ಭಂಕಲ್ಗ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈ ವೃದ್ಧ ದಂಪತಿಗಳ ಕಷ್ಟದ ಜೀವನ ಕಂಡಿಲ್ಲ ಎನ್ನುವ ಮಾತು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ.
ಹಾಂ, ಇದು ಅಂಗನವಾಡಿ ಅದ ಏನು ನಿಮ್ಮ ಮನೇನೆ ಕಟ್ಟಿ ಕೊಟ್ಟಾರ ರೀ?
ಇನ್ನು ರೇಷನ್ ಕಾರ್ಡ್ ಇದ್ದರೂ ತಂಬ ಬರುತ್ತಿಲ್ಲ ಎಂದು ನ್ಯಾಯಬೆಲೆ ಅಂಗಡಿಯವರು ಸರ್ಕಾರದಿಂದ ಬರುವ ಆಹಾರ ಧಾನ್ಯ ನೀಡುತ್ತಿಲ್ಲ. ಇತ್ತ ಸರ್ಕಾರದ ಪಿಂಚಣಿ ಸೌಲಭ್ಯಗಳು ನೀಡುತ್ತಿಲ್ಲ. ಬಡತನದ ಬೇಗೆಯಲ್ಲಿ ಬೆಂದು ಬೇಸರಗೊಂಡ 80ರ ವಯೋವೃದ್ಧ ದಂಪತಿಗಳ ಜೀವನ ಬಹಳ ಕಷ್ಟಕರವಾಗಿದ್ದು, ಕೂಡಲೇ ಅಧಿಕಾರಿಗಳು ವರದಿಯಿಂದ ಎಚ್ಚೆತ್ತು ಬಡ ವೃದ್ಧ ದಂಪತಿಗಳಿಗೆ ಮನೆ ನಿರ್ಮಾಣ ಮಾಡುವುದಲ್ಲದೆ ಅವರಿಗೆ ಸಲ್ಲಿಸಬೇಕಾದ ಸರ್ಕಾರಿ ಯೋಜನೆಗಳ ಫಲ ತಲುಪಿಸಬೇಕು ಎನ್ನುವುದು ನಮ್ಮ ಆಶಯವಾಗಿದೆ. ಕ್ಯಾಮರಾಮನ್ ಸಂತೋಷ್ ಪೂಜಾರಿ ಜೊತೆ ಯಲ್ಲಲಿಂಗ್ ಪೂಜಾರಿ, ಅಫಜಲ್ಪುರ್.
ನನ್ನ ಹೆಸರು ರೀ ಸಂಜು ಅದ.
ಸಂಜು ಅದ ರೀ. ನಿಮ್ಮ ಹೆಸರು ಅಮ್ಮ?
ಶಶಿಕಲಾ ಅದ.
ಶಶಿಕಲಾ.
ಹ್ಞೂ.
ಆದ್ರೆ ನಿಮಗೆ ಈಗ ಇಷ್ಟು ವಯಸ್ಸಾಗ್ಯದ, ಇಲ್ಲಿವರೆಗೂ ಸರ್ಕಾರದಿಂದ ಯಾವುದೇ ಮನೆಗಳು ಕೂಡ ಮಾಡಿಲ್ಲ, ಯಾರೂ ಸಹಾಯಕ್ಕೂ ಬಂದಿಲ್ಲ.
ಬಂದಿಲ್ಲ ರೀ.
ಇಲ್ಲ ಇಲ್ರಿ.
ಇಲ್ಲಿ ಅಂಗನವಾಡಿಯಲ್ಲಿ ಏನೋ ಮಳೆ ಬರ್ತದ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಬಂದು ಪಾಪ ನೀವು ಇದ್ದೀರಿ, ಜೀವನ
ಇದ್ದೀವಿ.
ಹ್ಞೂ ರೀ, ಹ್ಞೂ ರೀ.
ಮಾಡ್ತಾ ಇದ್ದೀರಿ.
ಹ್ಞೂ.
ಹ್ಞೂ
ಮಗ ಮುಂದೆ ಮಗ ಹುಟ್ಟಿದ್ರಿ, ಮಗ ಹುಟ್ಟಿದ ಬಡತನ ಐತ್ರಿ.
ಹ್ಞೂ
ಆ ಬಳಿಕ ಅದು ಏನು MLA ಏನೋ ಒಂದು ಮನೆ ಘರ್ಕುಲ್ ಕೊಟ್ಟಿದ್ರು ರೀ.
ಹ್ಞೂ
ಖಲಾಸ್, ಅದ್ರ ಮ್ಯಾಲೆ ನಮ್ಗೆ ಏನು ಹೊಳ್ಳಿ ಯಾರೂ ನೋಡಿ.
ಆ ಕಾಲದಾಗ ಭಾಳ ದಿನ ಆಯ್ತು ರೀ ಇದು, ಒಂದು 20-30 ವರ್ಷ ಆಯ್ತು.
ಹ್ಞೂ ಹ್ಞೂ
ಈಗ 30 ವರ್ಷ ಐತ್ರಿ ಮಗ, 30 ವರ್ಷ.
ಹ್ಞೂ ಹ್ಞೂ
ಏನು ಮನಿನೇ ಮಾಡಿಲ್ಲ ನೋಡಿರಿ.
ಹ್ಞೂ ಹ್ಞೂ
ಅದೂ ಅಂದ್ರೆ ಜಾಗ ಸಹಿತ ನಮ್ಮ ಹೆಸರಲ್ಲೇ ಇಟ್ಟಿಲ್ಲ ರೀ.
ಹ್ಞೂ
ನೋಂದ್ ಮಾಡ್ತೀನಿ ಅಂತ ಅನ್ನೋದು, ಆ ಕಡೆ ಹೋದ್ರಿ ಅವ ಪಂಚಾಯತಿ ಅವ.
ಹ್ಞೂ
ನೋಂದ್ ಮಾಡ್ತೀನಿ ಅನ್ನೋ ಕಾಗದ ಅದು ಬುಕ್ ಅದೆಲ್ಲ ತಂದು ಇಟ್ಟಿದ್ದೇವೆ.
ಹ್ಞೂ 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 ಹ್ಞೂ
ನೋಡಿರಿ, ನಿಮ್ಮ ಕೈ ಜೋಡಿಸ್ಕೊಂಡು ಮಾಡಿರಿ ಜರ, ನಮ್ದು ಭಾಳ ಪರಿಸ್ಥಿತಿ ಅದ ರೀ. ನಾಳೆಗೆ ಅಂಗನವಾಡಿ ಅದ, ಭಾಳ ದಿವಸ ಭಾಳ.
ಮಾಡ್ಸೋಣಮ್ಮ, ನಮ್ಮ ಕಡೆಯಿಂದ ಏನು ಪ್ರಯತ್ನ ಆಗುತ್ತೋ ನಾವು ಮಾಡ್ತೀವಿ, ಖಂಡಿತವಾಗ್ಲೂ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ನಾವು.
ಮಾಡಿರಿ ನಿಮ್ಮ ಕೈ ಜೋಡಿಸಿ ಹೋಗ್ತೇವೆ ನೋಡಿ.
ಆಯ್ತು ಆಯ್ತು ರೀ. ನೋಡ್ರಪ್ಪ ನಿಮ್ಮ ಕೈ ಜೋಡಿಸ್ಕೊಂಡು.
ನಿಮ್ಮ ಬಾಯಿ ಸರಿ ನೋಡಿರಿಪ್ಪ, ನಮ್ದು ಭಾಳ ಹೈರಾಣ ಆಗ್ಯದ.
ಇಲ್ಲ ಇಲ್ಲ ಇಲ್ಲಮ್ಮ, ಇಲ್ಲ ಮಾಡ್ತೀವಿ ನಮ್ಮ, ಮಾಡ್ತೀವಿ ತೊಗೊಳ್ರಮ್ಮ.
ಇದು ಅಂಗನವಾಡ್ಯಾಗ ನಾಲ್ಕು ಮಂದಿ ಬ್ಯಾಡ ಅಂದ್ರೆ ಮತ್ತೆ ಹೋಗಿ ಎಲ್ಲಿ ನಿಂದಿರ್ಬೇಕು ಅನ್ನಂಗೆ ಆಗ್ಯದ ರೀ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಅದ ರೀ, ಇದು ಹಿಂದೆ ಅದ ಜಾಗ.
ಹ್ಞೂ.
ಇದಕ್ಕೆ ಜಾಗ ಅದ ರೀ.
ಜಾಗ ಅದ ರೀ, ಜಾಗ ಪ್ಲಾಟ್ ಅದ, ಅದೇನಿಲ್ಲ.